ಎಂ ಪಿ ಎಲೆಕ್ಷನ್ ಅಲ್ಲಿ ಲಾಸ್ಟ್ ಹಾಂ ಲಾಸ್ಟ್ ತೊಂಬಕ್ಕೆ
ನೆಕ್ಸ್ಟ್ ಈಗ ಮುದ್ದೆ ಹಿಡಿದಿದ್ದು ಈಗ ಚಾಲಕ ಡೆಸ್ಟ್ರಾಯ್ ಮಾಡಕೈತಿ, ಡೆಸ್ಟ್ರಾಯ್ ಐತೆ ಅದು.
ಕಾಟನ್ ಒಂದು ಕಡೆ ಹಾಕು,
ಒಂದೇ ಇಲ್ಲ, ಈಗ ಮತ್ತೆ ನಾವು ಮಾಡ್ತಾನಂತ ಹದಿನೈದು ನಿಮಿಷ ಹೊಸು.
ಕಾಟನ್ ತೆಗೆದು ಆ ಕಡೆ ಒಂದು ಉದ್ದ ಹಾಕ್ರಿ, ಒಂದೇ ಕಡೆ ಕುಪ್ಪೆ ಹಾಕ್ರಿ.
ನಾನು ಇಲ್ಲಿ ಎರಡು ಮೂರು ಕ್ಯಾಂಪ್ ಹತ್ತಿರ.
ಅಂತ ಆಪ್ಷನ್ ಇರ್ತಾರೆ ನೋಡಿ ಭೇಟಿಯಾಗೋದು. ಕೇಳು ವಿಜಯಲಕ್ಷ್ಮಿ ಯಾರ ಕೇಳ, ಅಲ್ಲಿ ಹೋಗಿ ಹಚ್ಚು ಫೋನ್.
ತೆಗಿರಪ್ಪ ಇವು ಬಾ.
ಅಣ್ಣ, ಸ್ವಲ್ಪ ಒಂದು ನಿಮಿಷ.
ಕಾಸ್ಟ್ಲಿ ಆಗ್ತಾವ ಸರ್, ಏಜ್ ಆದಂಗೆಲ್ಲ. ಇಲ್ಲಿ ಇಲ್ಲಿ ಚಲ್ತಿ ಮುಂಬೈ ಇಂಡಸ್ಟ್ರಿಯಲ್ನಾಗ
ಹ್ಞೂ
ಇಲ್ಲೆಲ್ಲಿ ಟಾಡಿ ಪಾಪ್ಯುಲರ್ ಅದ, ಮಹಾರಾಷ್ಟ್ರದಾಗೂ ಟಾಡಿ ಅದ ಸರ್.
ಹ್ಞೂ
ನಮ್ಮಲ್ಲಿ ತೆಲಂಗಾಣ ಮತ್ತು ಆಂಧ್ರಕ್ಕೂ ಟಾಡಿ ಲೀಗಲಿ ಅಲೋಡ್ ಅದ.
ಹ್ಞೂ ಅದಕ್ಕೆ ಇದು ಅಡ್ವಾಂಟೇಜ್ ತಗೋತಾರ.
ಹಾಂ, ಅವರು ಅಲ್ಲಿ ಕಳಿಸ್ತಾರ. ಇಲ್ಲಿ ಬಾಜು ನಾವು ಈ ಕಡೆ ಆಂಧ್ರ ತೆಲಂಗಾಣ ಸಮೀಪ ಇರೋದ್ರಿಂದ.
ಈಗ ಇದು ಯಾಕೆ ಫ್ಯಾಕ್ಟ್ರಿದಾಗ ಮಾಡ್ತಾರೆ? ಇದು ಇದೇರ್ದೆ ಅಂತ ಇಲ್ಲ, ಬೇರೆ ಯಾವ್ದಾರ್ದು
ಇಲ್ಲ ಇಲ್ಲ ಸರ್, ಇದ್ರ ಹೆಸ್ರ ಮೇಲೆ ಏನೂ ಮಾಡಂಗಿಲ್ಲ ಅವರು. ಬೇರೆ ಕೆಮಿಕಲ್ಸ್ ತಯಾರು ಮಾಡ್ತಾ ಮಾಡ್ತಾ ಇದು ಒಂದು ಸಬ್ಸಿಡರಿ ಪ್ರಾಡಕ್ಟ್ ಅವ್ರದ್ದು.
ಬೇರೆದವ್ರ ಹೆಸ್ರು ಇದಕ್ಕೆ ಸಬ್ ಸಬ್ ಬಟ್ ಇದು ರಾ ಮಟೀರಿಯಲ್ ಸಿಗ್ತಾವಲ್ಲ, ಅವ್ರ ಬಲ್ಲಿ ರೇಡ್ ಮಾಡಿದಾರೆ ಫ್ಯಾಕ್ಟ್ರಿ.
ಸಿಗ್ತದೆ ಸರ್. ಮಹಾರಾಷ್ಟ್ರ ಮತ್ತು ತೆಲಂಗಾಣ ಪಾಪ್ಯುಲರ್ ಡ್ರಗ್ ಸರ್ ಇದು. ಇಲ್ಲ, ಧೀರೆ ಧೀರೆ ಒಂದು ನಾಲ್ಕೈದು ತಿಂಗಳು ಆರು ವರ್ಷ ನಾಲ್ಕು ತಿಂಗಳು ಆಯ್ತು.
ಅದೇ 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 ಹಂಗೆ ಅಲ್ಲ.
ಜೋರು ಆಡ್ತಾರೆ, ಟಬ್ಬರ್ ಹೊಡಿತಾರೆ ಸರ್. ಆಜಾ ಆಜಾ ತು ಆಜಾ. ಆಯ್ತಾ ರಿವರ್ಸ್.
ಮುಂದೆ ಹೋಗ್ಬೇಕು.
ಕಳೆದ ಲೋಕಸಭಾ ಚುನಾವಣೆ ಅವಧಿಯಲ್ಲಿ ರಾಯಚೂರು ವಲಯ ವ್ಯಾಪ್ತಿಯಲ್ಲಿ ಅಬಕಾರಿ ಪ್ರಕರಣಗಳಲ್ಲಿ ಜಪ್ತಿ ಮಾಡಿದಂಥ ಮದ್ಯ, ಸೇಂದಿ, ಬೀರ್, ಸಿ ಎಚ್ ಮುಂತಾದ ಅಬಕಾರಿ ವಸ್ತುಗಳನ್ನು ನಿಯಮಾನುಸಾರ ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಿಕೊಂಡು ಮಾನ್ಯ ಪ್ರಾಧಿಕೃತ ಅಧಿಕಾರಿಗಳು, ಅಬಕಾರಿ ಉಪಾಯುಕ್ತರು ಮುದ್ದೆಮಾಲನ್ನು ನಾಶಪಡಿಸುವಂತೆ ಆದೇಶ ನೀಡಿರುವ ಪ್ರಯುಕ್ತ ಡಿಸ್ಟ್ರಕ್ಷನ್ ಕಮಿಟಿಯ ಮುಖ್ಯಸ್ಥರಾದ ಮಾನ್ಯ ತಹಸೀಲ್ದಾರ್ ಸಾಹೇಬರು ರಾಯಚೂರು ಮತ್ತು K S B C L depot manager Raichur, ಮಾನ್ಯ ಅಬಕಾರಿ ಉಪ ಅಧೀಕ್ಷಕರು ರಾಯಚೂರು ಅವರ ನೇತೃತ್ವದಲ್ಲಿ ಪಂಚನಾಮೆ ಅಡಿಯಲ್ಲಿ ನಾವು ಇವತ್ತು ಮದ್ಯ, ಸಿ ಎಚ್, ಸೇಂದಿ, ಬೀರ್ ಮುಂತಾದ ಅಬಕಾರಿ ವಸ್ತುಗಳನ್ನು ನಾಶಪಡಿಸಿರ್ತೇವೆ.
ಎಲ್ಲೋ ಒಂಚೂರು ಅಪ್ಪು.
ಎಷ್ಟು ಪ್ರಕರಣಗಳು ಸರ್ ಈಗ?
ಅರವತ್ತೈದು ಪ್ರಕರಣಗಳಲ್ಲಿ ಒಂಬೈನೂರ ನಲವತ್ತು ಲೀಟರ್ ಮದ್ಯ, ಒಂಬತ್ತು ಲೀಟರ್ ಸೇಂದಿ, ನಲವತ್ತೆಂಟು litre K G C H ಮುಂತಾದ ವಸ್ತುಗಳನ್ನು ನಾವು ಇವತ್ತು ನಾಶಪಡಿಸಿರ್ತೀವಿ.
Okay sir.